ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋಗೆ welcome ಅಂತ ಹೇಳ್ತಾ, ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಇಲ್ಲಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಮಧ್ಯಾಹ್ನದಿಂದ ಬರ್ತಾ ಇದೆ ಮಳೆ, ಇನ್ನೂ ನಿಲ್ತಾ ಇಲ್ಲ ನಿಲ್ತಾ ಇಲ್ಲ. ಮ್ಯಾಚ್ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಏನು ಮ್ಯಾಚ್ ನಡೆಯುತ್ತೋ ಏನೋ ಗೊತ್ತಿಲ್ಲ. ನಮ್ಮ ಬೆಂಗಳೂರಲ್ಲಿ ತುಂಬ ಮಳೆ ಬರ್ತಾ ಇದೆ. ನೋಡೋಣ ಫ್ರೆಂಡ್ಸ್, ವೇಟ್ ಮಾಡೋಣ. ಏಳುವರೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡೋಣ ಏನು ಮ್ಯಾಚ್ ನಡೆಯುತ್ತಾ ಇಲ್ಲೋ ಗೊತ್ತಿಲ್ಲ. ಮ್ಯಾಚ್ ನಡೆಯುತ್ತೆ ಅಂತಂದರೆ ಟಿ ವಿ ಮುಂದೆ ಕೂತ್ಕೊಂಡು ಮ್ಯಾಚ್ ನೋಡೋಣ, ಎಂಜಾಯ್ ಮಾಡೋಣ. ಇಲ್ಲ ಅಂತಂದರೆ ಬೇರೆ ಫಿಲಿಮ್ಸ್ ಇರ್ತಾವಲ್ಲ ಫ್ರೆಂಡ್ಸ್, ಸ್ಯಾಟರ್ಡೆ ಸಂಡೇ ಫಿಲಿಮ್ಸ್ ಹಾಕಿರ್ತಾರೆ, ಸೀರಿಯಲ್ಸನ್ನು ಕಂಟಿನ್ಯೂಸ್ಲಿ ಇರ್ತವೆ, ಅವುಗಳು ನೋಡಿಕೊಂಡು ವೀಕೆಂಡ್ ಎಂಜಾಯ್ ಮಾಡೋಣ ಫ್ರೆಂಡ್ಸ್, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ. ಇನ್ನೂ ಜೋರಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ನೋಡ್ತಾ ಇರ್ಬೋದು, ತುಂಬ ಮಳೆ ಇದೆ ಫ್ರೆಂಡ್ಸ್. ನೋಡಿ, ಮಳೆ ಬರ್ತಾ ಇದೆ, ಇನ್ನೂ ಬರ್ತಾ ಇದೆ ಬರ್ತಾ ಇದೆ. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು, ನೀವು ನೋಡ್ತಾ ಇರ್ಬೋದು. ನೋಡಿ, ಆಕಾಶ ಎಷ್ಟು ತಿಳಿಯಾಗಿದೆ ಅಲ್ವಾ ಫ್ರೆಂಡ್ಸ್. ನೋಡಿ, ಮಳೆ ಬರ್ತಾ ಇದೆ. ಎಷ್ಟು ಜೋರಿತ್ತು, ಇನ್ನೂ ಜೋರಿತ್ತು ಮಳೆ, ಜೋರಿತ್ತು ನೋಡಿ, ಮಿಂಚು ಜೋರಿತ್ತು. ಈಗ ಒಂದು ಸ್ವಲ್ಪ ಸ್ಲೋ ಆಯಿತು, ಮತ್ತೆ ನೋಡಿ ಮತ್ತೆ ಜೋರಾಯಿತು. ನೋಡಿ, ಪಾಪ ಇವತ್ತ ಸ್ಯಾಟರ್ಡೆ ಸಂಡೇ ಇರೋದ್ರಿಂದ ಮನೇಲಿರ್ತಾರೆ ಎಲ್ಲರೂ. ಮನೇಲಿ ಇದ್ಕೊಂಡು ಮ್ಯಾಚ್ ನೋಡೋಣ ಅಂತೇಳಿ ಅಂದ್ಕೊಂಡಿರ್ತಾರೆ. ಆರ್ ಸಿ ಬಿ ಮ್ಯಾಚ್ ಇವತ್ತ ನಮ್ಮೂರಲ್ಲಿದೆ, ಬೆಂಗಳೂರಲ್ಲಿ. ಆದರೆ ಏನು ಮಾಡೋದು, ಮಳೆ ಇರೋದ್ರಿಂದ ಬೆಂಗಳೂರಲ್ಲಿರುವಂಥ ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲ ಹಸಿಯಾಗಿದೆ ಫ್ರೆಂಡ್ಸ್. ಈಗ ನ್ಯೂಸಲ್ಲಿ ನೋಡ್ತಾ ಇದ್ದೆ, ಭಾರಿ ಹಸಿಯಾಗಿದೆ. ಇಂಥದ್ರಲ್ಲಿ ಮ್ಯಾಚ್ ನಡೆಯೋದು ಡೌಟ್ ಅನಿಸುತ್ತೆ, ಮ್ಯಾಚ್ ನಡೆಯೋಕ್ಕಿಲ್ಲ, ನಡೆಯೋಂಗಿಲ್ಲ ಅನಿಸುತ್ತೆ. ನೋಡಿ, ಎಷ್ಟು ಹಸಿಯಾಗಿದೆ, ಎಷ್ಟು ಜೋರಾಗಿ ಬರ್ತಾ ಇದೆ ಮಳೆ. ಮತ್ತೆ ಸ್ಟಾರ್ಟ್ ಆಯಿತು, ಜೋರಾಗಿದೆ ಮಳೆ. ಪಾಪ ಹೊರಗಡೆ ಹೋಗಿದ್ದವರು, ಆಮೇಲೆ ಹೊರಗಡೆ ಹೋಗೋರು ಎಲ್ಲರ ಮನೇಲಿ ಕುತ್ಕೊಂಡು ಟಿ ವಿನ ನೋಡಿಕೊಂಡು ಸ್ನ್ಯಾಕ್ಸು ಅದು ಇದು ತಿನ್ಕೊಂಡು ಚಹಾ ಕಾಫಿ ಕುಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಹೊರಗಡೆ ಹೋದವರು ಮನೆಗೆ ಬರ್ತಾ ಇರ್ತಾರೆ. ನೋಡಿದ್ರಲ್ಲ ನೋಡಿ ಫ್ರೆಂಡ್ಸ್, ತೋರಿಸಿದ್ನಲ್ಲ ಮಳೆ ಯಾವ ರೀತಿ ಜೋರಾಗಿದೆ, ಮಿಂಚು ಯಾವ ರೀತಿ ಇದೆ ಅಂತೇಳಿ. ನೋಡಿ, ಇನ್ನೂ ಮಳೆ ಇದೆ ಫ್ರೆಂಡ್ಸ್, ಇನ್ನೂ ಮಳೆ ಬರ್ತಾ ಇದೆ ಬರ್ತಾ ಇದೆ.
ಎಲ್ಲರೂ ಈ ಒಂದು ಮಳೆಗೆ ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಚಹಾ ಕುಡ್ಕೊಂಡು ಮ್ಯಾಚ್ನ ನೋಡಿಕೊಂಡು ಇರೋಣ ಅಂಥೇಳಿ ಪಾಪ ಅಂದ್ಕೊಂಡಿರ್ತಾರೆ. ಇವತ್ತು ಸ್ಯಾಟರ್ಡೆ ಬೇರೆ, ಪಾಪ ಏನು ಅಂದ್ಕೊಂಡಿರ್ತೀರ ಅದು ಆಗಲ್ಲ ಅನಿಸುತ್ತೆ. ನೋಡಿ ಇಷ್ಟು ಜೋರಾಗಿದೆ ನೋಡಿ ಮಳೆ. ಓಕೆ ಫ್ರೆಂಡ್ಸ್, ಎಲ್ಲರೂ ನಮ್ಮ ಒಂದು ಚಾನಲಲ್ಲಿ ಬಂತ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ, thank you so much. ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಹೆಚ್ಚಿನ ಒಂದು ಸಪೋರ್ಟ್ ಮಾಡಿದಾಗ ನಮಗೂ ಸಹ ಒಂದು ಸ್ಫೂರ್ತಿ ನೀಡ್ದಂಗೆ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಒಂದು ಒಳ್ಳೆ ಒಳ್ಳೆ ವೀಡಿಯೋಸ್ಗಳು ನಮ್ಮ ಒಂದು ಚಾನಲ್ನಲ್ಲಿ ನೋಡ್ತಾ ಇರ್ತೀರಾ. ನನ್ನ ಮಗಳನ್ನ ನಗಿಸ್ತಾ ಇದ್ದಾಳೆ, ಏನು ಅನ್ಕೊಂಬೇಡಿ. ನಮ್ಮ ಒಂದು ಚಾನಲ್ನಲ್ಲಿ ಬರುವಂಥ ಒಂದು ಎಲ್ಲ ವೀಡಿಯೋಸ್ಗಳಿಗೆ ಒಂದು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಸ್ಫೂರ್ತಿ ನೀಡ್ದಂಗೆ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್ ನೋಡೋಣ, ಮ್ಯಾಚ್ ಸ್ಟಾರ್ಟ್ ಆದರೆ ಮ್ಯಾಚ್ ನೋಡ್ಕೋತಾ ವೀಕೆಂಡ್ನ ಎಂಜಾಯ್ ಮಾಡೋಣ. ಇಲ್ಲಾಂದರೆ ವೀಕೆಂಡ್ನ ಯಾವಾಗಲೂ ಯಾವ ರೀತಿ ಎಂಜಾಯ್ ಮಾಡ್ತೀವಿ ಅದೇ ರೀತಿ ಎಂಜಾಯ್ ಮಾಡ್ಕೊಂಡಿರೋಣ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಹುಷಾರಾಗಿರಿ, ಓಕೆನಾ? ಈ ಒಂದು ಮಳೆಯಲ್ಲಿ ಫೋನ್ಗಳನ್ನು ಜಾಸ್ತಿ ಯೂಸ್ ಮಾಡಬೇಡಿ, ಫೋನ್ಗಳನ್ನ ಜಾಸ್ತಿ ಯೂಸ್ ಮಾಡಬೇಡಿ ಅಂತೇಳಿ ನೀವೇ ವಿಡಿಯೋ ಮಾಡಿದ್ದೀರಲ್ಲ ಮೇಡಮ್ ಅಂತೇಳಿ ಅನ್ಕೊಬೇಡಿ ಫ್ರೆಂಡ್ಸ್. ನಾನು ನಿಮಗೆ ಬೆಂಗಳೂರಲ್ಲಿ ಮಳೆ ಯಾವ ರೀತಿ ಇದೆ ಅಂತೇಳಿ ತೋರಿಸ್ಲಿಕ್ಕೆ ವಿಡಿಯೋಸ್ನ ಮಾಡ್ತಾ ಇದ್ದೆ, ವಿಡಿಯೋ ಮಾಡ್ತಾ ಇದ್ದೆ, ಏನು ಅನ್ಕೊಬೇಡಿ, ಓಕೆನಾ? ಚಾರ್ಜಿಂಗ್ ಇಟ್ಟಿದ್ರೆ ಹುಷಾರಾಗಿ ಬೇಗ ಬೇಗ ಚಾರ್ಜಿಂಗ್ನ ತಕ್ಕೊಂಬಿಡಿ, ಓಕೆನಾ? ಗುಡುಗು ಸಿಡ್ಲು ಎಲ್ಲ ಇದೆ, ಹಾಗಾಗಿ ಮೊಬೈಲ್ನ ಕಡಿಮೆ ಯೂಸ್ ಮಾಡಿ. ಕರೆಂಟಿಂದ ಏನು ಎಲೆಕ್ಟ್ರಿಕಲ್ ಏನು ಒಂದು ಐಟಮ್ಸ್ಗಳಿದ್ದಾವೆ ಅದನ್ನು ಸ್ವಲ್ಪ ಹುಷಾರಾಗಿ ಯೂಸ್ ಮಾಡ್ಕೊಳ್ಳಿ ಮಳೆ ಬಂದಾಗ, ಓಕೆನಾ? ಎಲ್ಲರೂ ಮನೆ ಒಳಗಡೆನೇ ಇದ್ದು ನಿಮ್ಮ ಒಂದು ಹೆಲ್ತ್ನ ನೋಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ನಮ್ಮ ಒಂದು ಚಾನಲಲ್ಲಿರುವಂಥ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಆಟ ಆಡ್ತಿರುವಂಥ ವಿರಾಟ್ ಬ್ರದರು ಟೆಸ್ಟ್ ಮ್ಯಾಚಿಂದ ರಿಟೈರ್ಡ್ ಆಗ್ತಾ ಇದ್ದಾರೆ. ಯಾಕಂತಂದರೆ ಇಷ್ಟು ದಿವಸ ಒಂದು ಮ್ಯಾಚ್ಗಳನ್ನು ಆಡ್ತಾ ತುಂಬ ಚೆನ್ನಾಗಿ ನಮ್ಮ ಒಂದು ಟೀಮ್ನ ಬೆಳೆಸಿದ್ದಾರೆ. ಇಂಡಿಯನ್ ಟೀಮ್ ಆಯಿತು, ಆಮೇಲೆ ಆರ್ ಸಿ ಬಿ ಟೀಮ್ ಆಯಿತು. ಅವರಿಗೆ ಇಲ್ಲಿವರೆಗೂ ಆಟ ಆಡಲಿಕ್ಕೆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು, ಶಕ್ತಿ ಕೊಟ್ಟಿದ್ದಾರೆ. ಈ ಒಂದು ಟೆಸ್ಟ್ ಮ್ಯಾಚಿಂದ ರಿಟೈರ್ಮೆಂಟ್ ತೊಗೊತಾ ಇದ್ದಾರೆ. ಮುಂದೆ ಆಡುವಂಥ ಒಂದು ಆಟಗಳು ಎಲ್ಲೂ ಎಲ್ಲವೂ ಸಕ್ಸಸ್ ಸಿಗಲಿ ವಿರಾಟ್ ಬ್ರದರ್ಗೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends. ಮಳೆ ನಿಂತರೆ ಮ್ಯಾಚ್ ನೋಡೋಣ, ಎಂಜಾಯ್ ಮಾಡೋಣ, ಓಕೆನಾ? ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮೇನ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಅದನ್ನು ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಹೀಗೆ ಬರ್ತಾ ಇರುತ್ತೆ ಮಳೆ. ನಾವು ನಮ್ಮ ಒಂದು ವೀಡಿಯೋನ ಎಂಡ್ ಮಾಡೋಣ ಫ್ರೆಂಡ್ಸ್, ಓಕೆನಾ? ಬಾಯ್ ಫ್ರೆಂಡ್ಸ್ ಎಲ್ರಿಗೂ.